Friends, welcome back to my YouTube channel. ನೋಡ್ರಿ, ಈಗ ಮಧ್ಯಾಹ್ನ 2 ಗಂಟೆ ಆಗೈತ್ರಿ ಟೈಮ್. ನಮ್ದು ಇನ್ನೂ ಊಟ ಇಲ್ಲ, ಏನಿಲ್ಲ ನೋಡ್ರಿ. ಅಡುಗೆ ಎಲ್ಲ ಆಗೈತ್ರಿ, ಆದ್ರೆ ಇನ್ನೂ ಊಟ ಇಲ್ರಿ. ಇವತ್ತು ಸಂಡೇ ಅಲ್ಲ, ಅದಕ್ಕೆ ಕೆಲಸ ಎಲ್ಲ ಮಾಡ್ಕೊತ ಹಂಗೆ ಕುಂತಿದ್ದು ರೀ. ಹಿಂಗಾಗಿ ಇನ್ನೂ ಊಟ ಇಲ್ರಿ ನೋಡ್ರಿ. ಸಾತ್ವಿಕ್, ಹಾಯ್ ಮಾಡಪ್ಪು.
ಹಾಯ್.
ಇವ್ ನನ್ನ ಮಗ ನೋಡ್ರಿ, ಇವ್ ದೊಡ್ಡ ಮಗ ರೀ, ಈಕಿ ಮಗಳು ನೋಡ್ರಿ. ಹೆಂಗೆ ಪೌಡ್ರ್ ಹಚ್ಕೋತಾಳ ನೋಡ್ರಿ. ಈಕಿದ ಆಟ ನೋಡ್ರಿ, ಇದ ಹೆಂಗೆ ಮಾಡಕತ್ತಾಳ ನೋಡ್ರಿ. ಬರ್ರಿ ಸಿಸ್ಟರ್. ನೋಡ್ರಿ, ಗೀತಾ ಸಿಸ್ಟರ್ ಬಂದಾರು. ಇವರು ಫೋಟೋ ಸಾಡಿ ಉಟ್ಕೊಂಡ್ ರೆಡಿಯಾಗಿ ಫೋಟೋ ಪೋಸ್ ಕೊಡಾಕತ್ತಾರ್ರಿ.
ಹೌದ್ರಿ. ಹಾಯ್ ಅಕ್ಕ.
ಸಮ್ಮು, ನೀನು ತಕೋತಿಯಪ್ಪ ಫೋಟೋ? ನೋಡ್ರಿ, the powder ಹೆಂಗೆ ಹಚ್ಕೊಳತ್ತಾಳ ನೋಡ್ರಿ ಸಮ್ಮು. ಬನ್ನಿ ಫ್ರೆಂಡ್ಸ, ಇವತ್ತು ನಾವು ರಾತ್ರಿ ಊಟಕ್ಕೆ ಎಗ್ ಕರಿ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಎಗ್ ಕರಿಗೆ ನಾನು ಸ್ವಲ್ಪ ಈರುಳ್ಳಿ ಹೆಂಚಿಟ್ಕೊಂಡೇನ್ರಿ, ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡೇನ್ರಿ. ಆಮೇಲೆ ನಮ್ಗೆ ಕೊಬ್ಬರಿ ಭಾಳ ಹಾಕಿದ್ರೆ ಇಷ್ಟ ಆಗಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಕೊಬ್ಬರಿ ತೊಗೊಂಡೇನ್ರಿ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಹಸಿ ಅಲ್ಲ ರೀ, ಆಮೇಲೆ ಒಂದು ನಾಲ್ಕು ಕಾಳು ಮೆಣಸಿನ್ಕಾಳು ರೀ, ಆಮೇಲೆ ಲವಂಗ, ಆಮೇಲೆ ಸ್ವಲ್ಪ ದಾಲ್ಚಿನ್ನಿ ರೀ, ಆಮೇಲೆ ಒಂದು ಟೊಮೆಟೊ ತೊಗೊಂಡೇನ್ರಿ. ಟೊಮೆಟೊ ಒಬ್ಬೊಬ್ರು ಹಾಕ್ತಾರೆ ರೀ, ಇಲ್ಲಾಂದ್ರೆ ಒಬ್ಬೊಬ್ರು ಜಾಸ್ತಿ ಇಷ್ಟಪಡಂಗಿಲ್ಲ ರೀ. ನಮ್ಗೆ ಸೇರ್ತೈತೇನಂತೆ ನಾವು ಟೊಮೆಟೊ ಹಾಕ್ತೇನೆ ರೀ. ಆಮೇಲೆ ಇದು ಎಗ್ ಕುದಿಸಿ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಏನು ಮಾಡೋದ್ರಿ, ಈಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಅವನ್ನ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ, ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ ಸ್ವಲ್ಪ ಈರುಳ್ಳಿ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೋತೇನೆ ನೋಡ್ರಿ. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡು ನೋಡ್ರಿ. ಈರುಳ್ಳಿ ಫ್ರೈ ಮಾಡ್ಕೊಂಡಿಂದ ಸ್ವಲ್ಪ ಅದಕ್ಕೆ ನಾವು ಸ್ವಲ್ಪ ಇದು ಟೇಸ್ಟ್ ಬರಲಿ ಅಂತ ಹೇಳಿ ಗೋಡಂಬಿನೂ ಸ್ವಲ್ಪ ಹಾಕ್ತೇನೆ ರೀ. ನಮ್ಮ ಸಮ್ಮು ನೋಡ್ರಿ ಗೋಡಂಬಿ ಬೇಡ ಅಂತ, ಯಾಕಂದ್ರೆ ಆಕಿಗೆ ತಿನ್ನಾಕ ಬೇಕಲ್ರಿ, ಅದಕ್ಕೆ ಗೋಡಂಬಿ ಬೇಡ ಅಂತಾಳ್ರಿ ಆಕಿ. ಅದಕ್ಕೆ ಅಂದ್ರೆ ಇದು ಸ್ವಲ್ಪ ತಗೋಪ್ಪ, ನಿಂಗೆ ಬೇಕಾ? ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿಂದ ನಾವು ಸಮ್ಮು ಗೋಡಂಬಿ ಅಂದ್ರೆ ಭಾಳ ಪ್ರೀತಿ ನೋಡ್ರಿ, ಅದಕ್ಕೆ ಗೋಡಂಬಿ ಎದಕ್ಕೂ ಹಾಕಬೇಡ ಅಂತ ಹೇಳ್ತಾಳ್ರಿ. ಆಮೇಲೆ ಗೋಡಂಬಿ ಹಾಕಿದ್ರೆ ಸ್ವಲ್ಪ ಗ್ರೇವಿ ಸ್ವಲ್ಪ ಚಲೋ ಆಗ್ತೈತ್ರಿ. ಆಮೇಲೆ ಸ್ವಲ್ಪ ಕೊಬ್ಬರಿ ರೀ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಹಾಕೇನಿ ರೀ. ಬೆಳ್ಳುಳ್ಳಿ, ಆಮೇಲೆ ಒಂದೆರಡು ಚಕ್ಕೆ, ಒಂದೆರಡು ಮೆಣಸಿನ ಲವಂಗ, ಆಮೇಲೆ ಒಂದೆರಡು ಮೆಣಸಿನ ಕಾಳು ರೀ. ಸ್ವಲ್ಪ ರೀ, ಜಾಸ್ತಿ ಹಾಕಂಗಿಲ್ಲ ರೀ ನಾವು, ಮಸಾಲೆ ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪ ಹಾಕೇನಿ ರೀ. ಆಮೇಲೆ ಸ್ವಲ್ಪ ಹಸಿ ಅಲ್ಲ, ಹಸಿ ಎಲ್ಲ ಹಾಕಿ, ಹಸಿ ಎಲ್ಲ ಬೆಳ್ಳುಳ್ಳಿ ಹಾಕಿದ್ರಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಗ್ತೈತೆ ರೀ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ರೀ.
ಟೊಮೆಟೊ ಒಬ್ಬೊಬ್ರ ಇದು ಸ್ವಲ್ಪ ಫ್ರೈ ಮಾಡಿ ಹಾಕ್ತಾರ್ರಿ, ಒಬ್ಬೊಬ್ರು ಹಂಗೆ ಹಾಕ್ತಾರ್ರಿ. ಒಂದು ಸ್ವಲ್ಪ ಇರಲಿ ಅಂತ ಸ್ವಲ್ಪ ಫ್ರೈ ಮಾಡೇನ್ರಿ. ಟೇಸ್ಟ್ ಹೆಂಗೆ ಡಿಫ್ರೆಂಟ್ ಬರ್ತೈತಿ ಏನು ನೋಡ್ಬೇಕಂತೇಳಿ ಸ್ವಲ್ಪ ಫ್ರೈ ಮಾಡಿ ಹಾಕ್ಬೇಕಂತೇಳಿ ಸ್ವಲ್ಪ ಫ್ರೈ ಮಾಡತ್ತೇನೆ ರೀ. ಫ್ರೈ ಮಾಡಿ ಸ್ವಲ್ಪ ಟೊಮೆಟೊ ಒಂದು ಸ್ವಲ್ಪ ಹಾಕೇನ್ರಿ. ಇದು ರೊಟ್ಟಿ ಅನ್ನಕ್ಕೆ ಎರಡಕ್ಕೂ ಗ್ರೇವಿ ಟೇಸ್ಟ್ ಚಲೋ ಅನಿಸ್ತೈತಿ ನೋಡ್ರಿ. ರೊಟ್ಟಿ ಜೊತೆನೇ ತಿನ್ಬೋದು, ಆಮೇಲೆ ಅನ್ನದ ಜೊತೆನೇ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ಟೇಸ್ಟ್ ಚಲೋ ಕೊಡ್ತೈತ್ರಿ. ನಂಗೆ ಅಂತೂ ಎಗ್ ಗ್ರೇವಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಕೊತ್ತಂಬರಿನೂ ಸ್ವಲ್ಪ ಹಾಕೀನಿ ರೀ. ಕೊತ್ತಂಬರಿ ಹಾಕಿ ಆಮೇಲೆ ಸ್ವಲ್ಪ ಹಂಗೆ ರುಬ್ತೇನೆ ರೀ. ಆಮೇಲೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ರುಬ್ತೇನೆ ರೀ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಎಲ್ಲ ರುಬ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟೇನಿ ರೀ. ಅದೆಲ್ಲ ಸ್ವಲ್ಪ ಇದು ಈರುಳ್ಳಿ ಎಲ್ಲ ಫ್ರೈ ಮಾಡೇನಲ್ರಿ, ಅದಕ್ಕೆ ಸ್ವಲ್ಪ ಕಪ್ಪಾಗೈತ್ರಿ. ಎಣ್ಣೆ ಕಾಯಕ್ಕಿಟ್ಟೇನಿ ರೀ. ಎಣ್ಣೆ ಕಾಯಕ್ಕಿಟ್ಟ ಸ್ವಲ್ಪ ಸಾಸ್ಮಿ, ಆಮೇಲೆ ಒಂದು ಎರಡು ಕಾಳು ಜೀರಿಗೆ ಹಾಕೇನಿ ರೀ. ಜೀರಿಗೆ ಹಾಕಿ ಆಮೇಲೆ ಸ್ವಲ್ಪ ಖಾರ ಹಾಕೇನಿ ರೀ. ಖಾರ ಹಾಕಿ ಆಮೇಲೆ ಅದು ರುಬ್ಬಿದ್ದು ಖಾರ ಹಾಕಿ ಜಲ್ದಿನ ಮಸಾಲ ರುಬ್ಬಿದ್ದು ನಾವು ಏನೋ ಮಿಕ್ಸಿ ಎಲ್ಲ ಮಾಡ್ಕೊಂಡಿರ್ತೀವಲ್ರಿ, ಅದನ್ನು ಮಸಾಲ ಹಾಕಿಬಿಡ್ತೇನೆ ರೀ. ಮಸಾಲ ಹಾಕಿ ಸ್ವಲ್ಪ ಎಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ನೀ ಎಣ್ಣೆ ಬಿಡುವರೆಗೆ ಅದನ್ನೆಲ್ಲ ಸ್ವಲ್ಪ ಕುದಿಸ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ. ಅದೆಲ್ಲ ಸ್ವಲ್ಪ ಕುದಿಬೇಕ್ರಿ. ಅದೆಲ್ಲ ಮಸಾಲ ಕುದಿನ ಆಮೇಲೆ ಸ್ವಲ್ಪ ನೀರು ಹಾಕ್ಬೇಕು. ನಮ್ಗೆ ಬೇಕಂದ್ರೆ ನೀರು ಹಾಕೋಬೇಕ್ರಿ, ಇಲ್ಲ ಅಂದ್ರೆ ಹಂಗೆ ನಮ್ಗೆ ಸ್ವಲ್ಪ ಗ್ರೇವಿ ಬೇಕಂದ್ರೆ ಅಷ್ಟೇ ಎಗ್ ಹಾಕಿ ಇದನ್ನ ಮಾಡ್ಬಿಡ್ಬೇಕ್ರಿ. ಸ್ವಲ್ಪ ಎಲ್ಲ ಎಗ್ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡುದ್ರಿ ನೋಡ್ರಿ. ಆಮೇಲೆ ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ರೆ ನೋಡ್ರಿ, ಎಗ್ ಗ್ರೇವಿ ರೆಡಿ ಆಯ್ತು. ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ಟೇಸ್ಟ್ ಮಾಡಿ ಹೇಳ್ತೇನೆ ರೀ ಮತ್ತು ನಿಮ್ಗೆ. ಬರ್ರಿ, ಎಗ್ ಗ್ರೇವಿ ರೊಟ್ಟಿ ಊಟ ಮಾಡೋಣಂತ ಎಲ್ಲರೂ ಸೇರಿ. ಸಮು, ಹೆಂಗಾಗೈತಿ ಯಾಕ? ಹೆಂಗಾಗೈತಿ ಸಾತ್ವಿಕ್? ಹೆಂಗಾಗೈತಪ್ಪಿ? ಮಸ್ತ್ ಆಗೈತಿ. ಸಮು, ಮಸ್ತ್ ಆಗೈತಿ. ಹಾಂ, ತಿನ್ರಿ.